ಮಿಸ್ಟರ್ Pratham, Rajinikanth film ನೀನ್ ನೋಡೇ ಇಲ್ವಾ ಹಂಗಾದ್ರೆ? ಅಕಸ್ಮಾತ್ ರಜನಿಕಾಂತ್, ಪ್ರಭಾಸ್, ನಮ್ಮ ಶಾರುಖ್ ಖಾನ್, ಅಮೀರ್ ಖಾನ್ ಫಿಲಂ ನೋಡಿಲ್ಲ ಅಂದ್ರೆ ನೀನ್ ಇಂಡಸ್ಟ್ರಿನಲ್ಲಿ ಇರಕ್ಕೆ ಅನಾಲಾಯಕ ನೀವು. ಹಂಗಂತ ಮಾತ್ರಕ್ಕೆ ನೀವು ಬೆರ್ಕೆಗಳು ಅಂತ ಹೇಳ್ಬಿಡ್ತೀರಾ? ಯಾವ ನಿನ್ಗೆ ಸೆಲೆಬ್ರಿಟಿ ಅನ್ನೋ ಪದ ಕೊಟ್ಟಿರೋದು? ಹೇಳಿದೆ ಮಾತಿರ್ತಾರೆ. ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಶನ್ ಮಾಡ್ಬಿಡ್ತೀನಿ, ಡಿಫಮೇಶನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ Pratham ಯಾವನ್ರಿ ಅವನು? ಆಮೇಲೆ Prathamನ ಫೇಮಸ್ ಮಾಡಿರೋದೇ ಕ್ಯಾಮ್ರಾಗಳು. ನೀವೊಂದ್ ಆರ್ ತಿಂಗಳಿಗೆ ಒಂದು ಕ್ಯಾಮ್ರಾ ಮುಂದೆ ಬರ್ಬೇಡ್ರಿ, ಒಂದ್ ನಾಯಿ ಕೂಸಲ್ಲ ನಿಮ್ಮನ್ನ. ನೀವೊಂದ್ ಆರ್ ತಿಂಗಳಿಗೆ ಒಂದು ಕ್ಯಾಮ್ರಾ ಮುಂದೆ ಬರ್ಬೇಡ್ರಿ, ಒಂದ್ ನಾಯಿ ಕೂಸಲ್ಲ ನಿಮ್ಮನ್ನ. ನೀವು ಬೇರೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತಾರ, ಅವಾಗ ನಿಮ್ಮ ಡಿಫಮೇಶನ್ ಹಾಕಕ್ಕಾಗಲ್ವಾ? ಯಾವುದೇ ವಿಚಾರವನ್ನು ಮಾತನಾಡುವ ಸಂದರ್ಭದಲ್ಲಿ ಅದರ ಸತ್ಯಾಂಶ ಇತ್ತು ಅಂದ್ರೆ ನೀವು ನಿಷ್ಠುರವಾಗಿ ಮಾತಾಡಬೇಕು. ಆ ನಮ್ಮ D boss ಅವ್ರ ವಿಚಾರ ಕೇಳಬೇಕು ಅಂದ್ರೆ ನೆನ್ನೆ ನೋಡ್ತಾ ಇದ್ದೆ. ಆ ನಮ್ಮ ಡಾಲಿ ಧನಂಜಯ ಅವರ ಮದುವೆನಲ್ಲಿ ಏನಾಗತ್ತೆ, ಮದುವೆ ಕಾರ್ಯಕ್ರಮದಲ್ಲಿ ಈ Pratham ಅವರು ಏನವರು ಬಿಗ್ ಬಾಸ್ ಒಂದು ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡ್ಕೊಂಡ್ರು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಇವತ್ತು Darshan ಅವರ ಪರ ವಿರೋಧ ಮಾತಾಡ್ತೀನಿ ಅಂತ ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ಪರ ಮಾತಾಡಿದ್ರು ಅವಶ್ಯಕತೆ ಇಲ್ಲ, ವಿರೋಧ ಮಾಡಿದ್ರು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ Pratham ಅವ್ರು ಹೇಳಿದಾರಲ್ಲ, ಸೇಮ್ ನಂದು ಕಂಟೆಂಟ್ ಆಗಿದೆ. ನಮ್ಮನ್ನ ನಾವೇ ತಿನ್ಬೇಕು, ನಮ್ ಕೆಲ್ಸ ನಾವೇ ಮಾಡ್ಬೇಕು, ಯಾರನ್ನು ಬಾಸ್ ಅನ್ನೋದಲ್ಲ. Pratham ಅವ್ರ ಹೇಳಿಕೆ ಕರೆಕ್ಟಾಗಿದೆ. ಬಟ್ ಆದ್ರೆ ಮಿಸ್ಟರ್ Pratham ಅವರೇ, ನಾನು ಹೇಳುವಂಥದ್ದು, ನೀವು ನಿಮ್ಮ ಹೇಳಿಕೆಗಳನ್ನ ಕೊಡುವಂತ ಸಂದರ್ಭದಲ್ಲಿ ಇದೆಯಲ್ಲ, ನೀವು ಅಟ್ಲೀಸ್ಟ್ ಸಮಾಜದಲ್ಲಿ ನಾಲ್ಕು ಜನ ಗುರುತಿಸೋ ತರ ಇದ್ದೀರಾ. ನೀವು ನಿಮ್ಮನ್ನ ಫೇಮಸ್ ಮಾಡಿದ್ದು ಕ್ಯಾಮ್ರಾಗಳೇ. ನೆಕ್ಸ್ಟ್ ಇನ್ ಕೇಸ್ ಫ್ಯೂಚರ್ ಅಲ್ಲಿ ನೀವೇನಾದ್ರು ಹಾಳಾದ್ರೂ ಕ್ಯಾಮ್ರಾಗಳೇ. ಅದನ್ನ ಅರ್ಥ ಮಾಡ್ಕೊಬಿಡಿ ಮಿಸ್ಟರ್ Pratham. ಇವತ್ತು Darshan ಅವರು, D boss ಅವರು ನಮ್ಮ ಕರ್ನಾಟಕದ ಜನತೆಗೆ ಅವರ ಅಭಿಮಾನಿಗಳ ಹೃದಯವನ್ನ ಗೆಲ್ಲುವಂತ ಸಿನಿಮಾಗಳ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಟ್ಯಾಲೆಂಟ್ ಅದು. ನೀನು ಕೊಡಕ್ಕಾಗ್ತಾ ಇಲ್ಲ, ನೀನು ಅನುಭವಿಸು. ಈಗ ನಾವು ಸರ್ವೇ ಸಾಮಾನ್ಯ ನಮ್ಮ ಕರ್ನಾಟಕದಲ್ಲಿ ಒಂದು ಮೋರ್ ದನ್ ಒಂದು ಫಾರ್ಟಿ ಪ್ಲಸ್ ಹೋಗಿ ಯಾರನ್ನಾರು ಕೇಳಿ ನೀವು, ನಿಮ್ಮ ನೆಚ್ಚಿನ ಹೀರೋ ಯಾರ್ರೀ ಅಂತೀರ? ಏ ರಾಜ್ಕುಮಾರ್ ವಿಷ್ಣುವರ್ಧನ್. ರಾಜ್ಕುಮಾರ್ ವಿಷ್ಣುವರ್ಧನ್ನ ಅವರ ಸಿನಿಮಾಗಳಿಗೆ ಸೋತು ಹೋಗದೆ ಇರೋರು ಯಾರು ಇದ್ದೀರೇನ್ರಿ ಕರ್ನಾಟಕದಲ್ಲಿ? ಆಮೇಲೆ ಅವನು ಎಂತ ದಡ್ಡ ಅಂದ್ರೆ, ಅವನು ಯಾರು Pratham ಎಂತ ದಡ್ಡ ಅಂದ್ರೆ, ಕರ್ನಾಟಕ ಇದು ಭಾರತ ಇದೆಯಲ್ಲ, ಭಾರತ ಜಾತ್ಯತೀತ ರಾಷ್ಟ್ರ ಇದು. ಈಗ ಅವನು ಯಾರು Pratham ಹೇಳಿದಾನೆ, ಕನ್ನಡಿಗರು ಮಾತ್ರ ಬೇಕು ಅಂತ. ಕನ್ನಡಿಗರು ನಮಗ್ ಬೇಕೇ ಬೇಕು, ನಾವು ಕನ್ನಡಿಗ, ನೀವು ಕನ್ನಡಿಗರು, ಬೇರೆಯವರು ಕನ್ನಡಿಗರು. ಹಂಗಂತ ಅದೇನೋ ಒಂದು ಪದ ಯೂಸ್ ಮಾಡಿದ್ದಾರೆ, ಬೆರಕೆಗುಡ್ತೋರು. ಏನದು ಪದ? ನಮ್ಮಲ್ಲಿ ಸೇಟುಗಳು ಇದ್ದಾರೆ, ತಮಿಳವರು ಇದ್ದಾರೆ, ತೆಲುಗುವರು ಇದ್ದಾರೆ, ಮರಾಠಿಗಳು ಇದ್ದಾರೆ, ಎಲ್ಲರೂ ನಮ್ಮವರೇ ಅವರು. ನಮ್ಮಲ್ಲಿ ಜಾತ್ಯತೀತತೆ ಮಾಡ್ಕೊಂಡು ಬೆರಗೆ ಹುಡ್ತೋರು ಅಂದ್ಬಿಟ್ರೆ, ರಜನಿಕಾಂತ್ ಫಿಲಂ ಬರ್ತದೆ, ಫಸ್ಟ್ ಶೋನೆ ಫುಲ್ಲು ಇದು ಮಾಡಿರ್ತೀರಾ, ಪ್ರಭಾಸ್ ಬರ್ತದೆ, ಫುಲ್ ಥಿಯೇಟರ್ ಹೌಸ್ಫುಲ್ ಮಾಡಿರ್ತೀರಾ. ರೇ, ಒಬ್ರು ಹೀರೋನ ಬೆಳೆಸುವಂಥದ್ದು, ಆ ಸಿನಿಮಾಗಳನ್ನ ನಾವು ನೋಡುವಂಥದ್ದು ಅಭಿಮಾನಿಗಳಿಗೆ ಬಿಟ್ಟಿದ್ದು. ಈಗ ಯಾರದು ಪ್ರಭಾಸ್ ಫಿಲಮ್ಗೆ ನಾನು ಹೋಗ್ತೀನಿ. ಮಿಸ್ಟರ್ Pratham, ರಜನಿಕಾಂತ್ ಫಿಲಮ್ ನೀನ್ ನೋಡೇ ಇಲ್ವಾ ಹಂಗಾದ್ರೆ? ಅಕಸ್ಮಾತ್ ರಜನಿಕಾಂತ್, ಪ್ರಭಾಸ್, ನಮ್ಮಲ್ಲಿ ಶಾರುಖ್ ಖಾನ್, ಅಮೀರ್ ಖಾನ್ ಫಿಲಮ್ ನೋಡಿಲ್ಲ ಅಂದ್ರೆ ನೀನ್ ಇಂಡಸ್ಟ್ರಿನಲ್ಲಿ ಇಲಾಖೆ ಅನಾಲಾಯಕ ನೀವು. ಏಂತ ಗೊತ್ತಾ, ಅವನ ಅಮಿತಾಬ್ ಬಚ್ಚನ್ ಫಿಲಮ್ ಅನ್ನ ನೀವು ನೋಡಿಲ್ಲ ಅಂದ್ರೆ, Pratham ಅವ್ರಿಗೆ ನಾನು ಹೇಳ್ತಾ ಇರೋದು, ನೀವು ಅಭಿನಯಕ್ಕೆ ವೇಸ್ಟ್ ಫೆಲೋ ಅಂತ ಅರ್ಥ. ಹಂಗಂತೂ ಮಾತ್ರಕ್ಕೆ ನೀವು ಬೆರ್ಕೆಗಳು ಅಂತ ಹೇಳ್ಬಿಡ್ತೀರಾ? ಯಾವ ನಿನಗೆ ಸೆಲೆಬ್ರಿಟಿಯನ್ನ ಪದ ಕೊಟ್ಟಿರೋದು? ನಾಲ್ಕು ಜನ ಫಾಲೋವರ್ಸ್ ಇದ್ ಕೂಡ್ಲೆ ನೀನೇನ್ ದೊಡ್ಡ ಸೆಲೆಬ್ರಿಟೀಸ್ ಅಲ್ಲ. ಹೇಳಿದೆ ಮಾತಿರ್ತಾರೆ, ಯಾರು ಕ್ಯಾಮ್ರಾಗಳು, ಯಾವ ಯೂಟ್ಯೂಬ್ ಚಾನಲ್ಸ್ಗಳು ನನ್ನ ನನ್ನ ಫೋಟೋನ, ನನ್ನ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಂಡು ನನ್ನಲ್ಲಿ ವಿಡಿಯೋಗಳನ್ನ ಮಾಡಾಕ್ತಾರೆ, ಡಿಫಮೇಶನ್ ಮಾಡ್ಬಿಡ್ತೀನಿ, ಡಿಫಮೇಶನ್ ಕೇಸ್ ಹಾಕ್ಬಿಡ್ತೀನಿ. ರೇ, ಕ್ಯಾಮ್ರಾಗಳಿಲ್ಲ ಅಂದ್ರೆ Pratham ಯಾವನ್ರಿ ಅವನು? ಆಮೇಲೆ Prathamನ ಫೇಮಸ್ ಮಾಡಿರೋದೇ ಕ್ಯಾಮ್ರಾಗಳು. ಆಮೇಲೆ ನಿಮ್ಗೆ ಒಂದು ಒಂದು Pratham ಅವ್ರಿಗೆ ನಾನು ನೇರವಾಗಿ ಹೇಳ್ತೀನಿ, ನೀವೊಂದು ಆರು ತಿಂಗಳು ಒಂದು ಕ್ಯಾಮ್ರಾ ಮುಂದೆ ಬರ್ಬೇಡ್ರಿ, ಒಂದ್ ನಾಯಿ ಮೂಸಲ್ಲ ನಿಮ್ಮನ್ನ. Pratham ಅವ್ರಿಗೆ. ಆಮೇಲೆ ಏನ್ ಗೊತ್ತಾ, ನಮ್ಮಲ್ಲಿ ಸೆಲೆಬ್ರಿಟೀಸ್ ಅಂತ ಇದೀವಲ್ಲ, ಈ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳಿಗೆ ಡಾಮಿನೆನ್ಸಿ ಮಾಡ್ಕೊಂಡು ಹೆಸರು ಮಾಡ್ತಾರೆ ಕೆಲವೊಬ್ರು ಇದ್ದಾರೆ ನೋಡಿ, ಅವ್ರ ಟ್ಯಾಲೆಂಟ್ ಅದು. ನಾವು ಯಾರಿಗೂ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡೋದು ತಪ್ಪು, ಮಾಡಂಗಿಲ್ಲ. ಆಮೇಲೆ ಕ್ಯಾಮ್ರಾದಲ್ಲೇ ಫೇಮಸ್ ಆಗೋದಂತೆ, ಕ್ಯಾಮ್ರಾಗಳಿಗೆ ಬೈದ್ ಬಿಡೋದಂತೆ. ಇವತ್ತು ಅವರೆಲ್ಲ ಒಂದ್ ಸ್ವಲ್ಪ ಹೆಸರಾಗಿರೋದೇನ್ ಗೊತ್ತಾ, ಈ ಸೋಷಿಯಲ್ ಮೀಡಿಯಾಸ್ಗಳಲ್ಲಿ ಬರೀ ಅಸಂಬದ್ಧವಾದ ಹೇಳಿಕೆ ಕೊಡ್ಕೊಂಡೆ ಫೇಮಸ್ ಆಗಿರೋದು. ನಿಮ್ಮನ್ನ ಮೀಡಿಯಾಗಳು ನಮ್ಮಲ್ಲಿ ಸಾರ್ವ ನಮ್ಮಲ್ಲಿ ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಿದ್ರಲ್ಲ, ಅವ್ರಿಗೆ ನಾನು ಹೇಳುವಂಥದ್ದು, ನೀವು ಸ್ಟೇಟ್ಮೆಂಟ್ಗಳನ್ನ ಯಾವುದೇ ಕ್ಯಾಮ್ರಾಗಳ ಮುಂದೆ, ಯಾವುದೇ ಸೋಷಿಯಲ್ ಮೀಡಿಯಾ ಆಗಲಿ, ಸ್ಯಾಟಲೈಟ್ ಚಾನಲ್ಸ್ ಆಗಲಿ, ನೀವು ಹೇಳಿಕೆಗಳನ್ನ ಕೊಡುವಾಗ ನೀವು ತಟಸ್ಥವಾದ ಹೇಳಿಕೆಗಳನ್ನ ಕೊಡಬೇಕು. ಯಾಕೆಂದ್ರೆ ಒಂದಷ್ಟು ಜನ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ, ಕೆಲವೊಂದು ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ಗಳು ಕೆಲವೊಬ್ಬರಿಗೆ ಇಷ್ಟ ಆಗತ್ತೆ. ಈಗ ನೀವು Darshan ವಿರೋಧವಾಗಿ ಹೇಳಿಕೆ ಕೊಟ್ಬಿಡ್ತೀರ, ಮಾತಿದೆ ಯಾವನ್ನು D boss ಅನ್ಬೇಡ್ರಿ, ಯಾವೊಂದು ಕರ್ನಾಟಕಕ್ಕೆ ಯಾರು ಬಾಸ್ ಅಲ್ಲ, ಹಂಗಾರೆ ಬಾಸ್ ಇಲ್ಲ ಅಂದ್ಮೇಲೆ ಯಾಕೆ ಬೇಕು ಇಂಡಸ್ಟ್ರಿಗಳು? ಯಾರು ಒಬ್ರು ಇರ್ಲೇಬೇಕಂದ್ರೆ ಇವತ್ತು ನಾವು ಕರ್ನಾಟಕದ ಚಲನಚಿತ್ರ ರಂಗಕ್ಕೆ ಒಬ್ರು ಶಿವರಾಜ್ ಕುಮಾರ್ನ ಯಾಕೆ ಒಂದ್ ಸ್ವಲ್ಪ ಸೀನಿಯರ್ ಆಕ್ಟರ್ ಅಂತ ನಾವು ಬೆಲೆ ಕೊಡ್ತೀವಿ ಅಂದ್ರೆ, ಏನೇ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ, ಏನೇ ಒಂದು ಇಂಡಸ್ಟ್ರಿಯಲ್ಲಿ ಆಗು ಹೋಗು ಆಗುವಂತ ಸಂದರ್ಭದಲ್ಲಿ ಯಾರೇ ಹೋದ್ರು ಸಹ ಅವರು ಸೀನಿಯರ್ ಆಕ್ಟರ್ ಬಗೆಹರಿಸ್ತಾರೆ ಅಂತ ನಾವು ಹೋಗುವಂಥದ್ದು. ಯಾರು ಇಲ್ಲ ಅಂದ್ರೆ ಇಂಡಸ್ಟ್ರಿ ಯಾಕ್ರಿ ಬೇಕು? ಆಮೇಲೆ ನಿಮ್ಮ ಹತ್ರ ಪಂಚಾಯತಿ ಮಾಡಕ್ ಯಾರು ಬರ್ತಾರೆ? ಆಮೇಲೆ ಏನಾಗುತ್ತೆ ಕೆಲವೊಂದು ಅಂದ್ರೆ, ನಾವು ಈ ತರ ಹೇಳ್ಬಾರ್ದು, ಬಟ್ ಏನಾಗುತ್ತೆ ಅಂದ್ರೆ ಇದೇನಾಗುತ್ತೆ ಅಂದ್ರೆ D boss ಅಭಿಮಾನಿಗಳಿಗೆ ಪೂರಕ ಆಗ್ಬೋದು ಅಥವಾ Prathamಗೆ ವಿರೋಧ ಆಗ್ಬೋದು. ನನಗೂ ಅದಕ್ಕೂ ಸಂಬಂಧ ಇಲ್ಲ. ಒಂದ್ ಇಪ್ಪತ್ತೈದು ವರ್ಷಗಳ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ Darshan ಇದ್ದಾರೆ. ಆ, ಎಷ್ಟು ಕರಿಯ ಒಂದು ಒಂದು ಮೂವತ್ತು ವರ್ಷ ಅನ್ಕೊಳ್ಳಿ.
Darshan ಅವರು ಅಷ್ಟು ವರ್ಷಾನುಗಟ್ಲೆ ಫಿಲಮ್ಗಳಲ್ಲಿ ಬ್ಲಾಕ್ ಬಸ್ಟರ್ ಮೂವೀಸ್ ಇದೆ, ಆಮೇಲೆ ಒಳ್ಳೆ ಅದೇ ತರ ಕಮರ್ಷಿಯಲ್ ಮೂವೀಸ್ ಇದೆ, ಎಲ್ಲ ಓಕೆ. ವರ್ಷಾನುಗಟ್ಲೆ ಫಿಲಮ್ ಓಡ್ಬಿಟ್ಟಿದೆ. Darshan ಅಭಿಮಾನಿಗಳು ಬರ್ತಾರೆ, ಸರ್ ಪ್ರಥಮದು ಫಸ್ಟ್ ಶೋಗೆ ಎತ್ತಾಕ್ಬಿಟ್ಟಿರ್ತಾರೆ ಸರ್ ಥಿಯೇಟ್ರಲ್ಲಿ. ಏನ್ ಹೇಳೋಣ ಇದಕ್ಕೆ? ನಿಮ್ದೇ ವೀಕ್ನೆಸ್ಗಳು ಬೇಜಾನ್ ಇದೆಯಲ್ಲ. ಹಂಗಂತ ನೀವು ಅವ್ರ ಮಟ್ಟಕ್ಕೆ ಏರಕ್ ಆಗಲ್ಲ ಅಂತ ನೀವು ಹೊಟ್ಟೆ ಉರಿ ಪಡ್ಕೊಳ್ಬೋದು. ಅಕಸ್ಮಾತ್ ನಮ್ಮ ಸಿನಿಮಾಗಳಿಗೆ ಜನ ನೋಡಲ್ಲ ಅಂತಿರ್ಬೋದು. ಜನಗಳಿಗೆ ಒಳ್ಳೆ ಚಿತ್ರ ಕೊಡಿ. ಆಮೇಲೆ ಮಿಸ್ಟರ್ Pratham, ನಾನು ಹೇಳೋಂಥದ್ದು ಅಂದ್ರೆ ಅನ್ಯ ಭಾಷೆಯವ್ರನ್ನ ಬೆರಕೆ ಅಂತ ಕರೆದಿದ್ದೀರಲ್ಲ ನೀವು. ಇವತ್ತು ನೀವು ಮೈ ಮೇಲೆ ಹಾಕೋತಾ ಇದ್ದೀರಲ್ಲ ಬಟ್ಟೆ, ನೀವು ಬೆಂಗಳೂರಲ್ಲಿ ಬೆಳೆದಿರೋ ಬಟ್ಟೆನೇ ಹಾಕೋತಾ ಇದ್ದೀರಾ ಅನ್ಕೊಂಡಿದ್ದೀರಾ ನೀವು. ನೀವು ಅನ್ನ ತಿಂತಾ ಇದ್ದೀರಲ್ಲ, ಅನ್ನ ಅನ್ನ ತಿಂತಾ ಇದ್ದೀರಲ್ಲ, ಅದು ನಿಮ್ಮ ಕರ್ನಾಟಕ ರಾಜ್ಯದೇ ಅಂತ ತಿಂತಾ ಇದ್ದೀರಾ ನೀವು. ಅದು ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಅಂತ ಗೊತ್ತಾ? ಆ ಬೆರಕೆಯವ್ರು ಬೆಳೆದಿರೋ ಅನ್ನನೇ ನೀವು ತಿಂತಾ ಇರೋದು. ಮಿಸ್ಟರ್ Pratham, ನಮ್ಗೆ ಅಕ್ಕಿ ಎಲ್ಲಿಂದ ಇಂಪೋರ್ಟ್ ಆಗ್ತಿದೆ ಗೊತ್ತಾ? ಮಾಹಿತಿ ಗೊತ್ತಾ ನಿಮ್ಗೆ? ಎಲ್ಲ ತಮಿಳ್ನಾಡು, ಆಂಧ್ರ ಪ್ರದೇಶ, ಪಂಜಾಬಿಂದ ಬರುತ್ತೆ ನಮ್ಗೆ. ಹಂಗಂತ ನಾವ್ ಹಂಗನ್ಬಿಟ್ರೆ ನಮ್ಗೆ ಅನ್ನನೇ ಸಿಗಲ್ವಲ್ರಿ. ನಮ್ಮಲ್ಲಿ ಜಾತ್ಯತೀತ ರಾಷ್ಟ್ರ ನಮ್ದು, ಪ್ರಜಾಪ್ರಭುತ್ವ ಸರ್ಕಾರ ಸರ್ಕಾರ ನಮ್ದು. ನಿಮ್ ತರ ಸ್ಟೇಟ್ಮೆಂಟ್ಗಳನ್ನ ಎ ಗ್ರೇಡರ್ ಇದಾರಲ್ಲ ಸರ್, ಅವ್ರು ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ಗೊತ್ತು ಅನ್ಕೊಂಡಿದೀರ ನೀವು? ಅದನ್ನು ಹೇಳ್ತೀನಿ ಕೇಳಿ. ಈಗ ನಮ್ಮ Darshan, Sudeep, Yash ಏನಾರು ಆ ಪದ ಯೂಸ್ ಮಾಡ್ಬಿಟ್ಟಿದ್ರು ಅಂತ ತಿಳ್ಕೊಳ್ಳಿ, ಬಿಡ್ತಿದ್ರ ಮೀಡಿಯಾಗಳಿವತ್ತು? ಬಚಾವಾಗೋದಕ್ಕೆ ಬಿಡ್ತಿದ್ರು ಅನ್ಕೊಂಡಿದ್ರ? ಪಾನ್ ಇಂಡಿಯಾ ಒಂದು ಮೂವಿ ಬಿಡ್ತಿರ್ಲಿಲ್ಲ ಅವರು. ಆಮೇಲೆ ಸೆಲೆಬ್ರಿಟೀಸ್ ಆದವ್ರಿಗೆ ನಾನು ಹೇಳುವಂತ, ಆಮೇಲೆ ಈಗ ಯಶ್ ಯಶು ಮತ್ತೆ ಸುದೀಪ್ ಇದಾರಲ್ಲ, ಸಕ್ಕ ಟ್ಯಾಲೆಂಟೆಡ್ ಆಗಿ ಮಾತಾಡಿದವರು, ಯಾವ ಭಾಷೆಯವ್ರನ್ನು ಬಿಟ್ಕೊಡಲ್ಲ ಅವರು. ಇವತ್ತು ಅಬ್ಸರ್ವ್ ಮಾಡಿ, ರಜನಿಕಾಂತ್ ಎಲ್ಲೋದ್ರು ನಾವು ಕರ್ನಾಟಕದವನು ಅಂತಾನೆ ಹೇಳ್ತಾರೆ. ಸತ್ಯ ಅಲ್ವಾ ಇದು? ರೇ ಕ ತಮಿಳ್ನಾಡಿಂದ ಆಚೆ ಹಾಕ್ಬಿಟ್ರೆ ರಜನಿಕಾಂತ್ ಅವ್ರನ್ನ. ಇವತ್ತಿಗೂ ನಂಬರ್ ಒನ್ನೇ ಅವರು, ಇಂಡಿಯಾಗೂ ನಂಬರ್ ಒನ್ನೇ ನನ್ನ ಪ್ರಕಾರ. ಅವರೆಲ್ಲೂ ಹೇಳಿಲ್ಲ, ಯಾವತ್ತು ಕನ್ನಡಿಗರು ಅಂದ್ರೆ ಒಂದು ಒಂದು ಸ್ಥಾನಮಾನ ಜಾಸ್ತಿನೇ ಕೊಡ್ತಾರೆ. ಪಾಸಿಟಿವ್ ಅನ್ನು ಪಾಸಿಟಿವ್ ಆಗೇ ತಗೋಬೇಕು, ನೆಗೆಟಿವ್ ಅನ್ನು ನೆಗೆಟಿವ್ ಆಗೇ ತಗೊಳ್ಬೇಕು. ಈಗ ಸಾವಿರಾರು ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಅದೇ ಸಾವಿರಾರು ಜನ ನಿಮ್ಮನ್ನು ಎಗೇನೆಸ್ಟ್ ಮಾಡ್ತಾರೆ. ನಿಮ್ಮ ಸ್ಟೇಟ್ಮೆಂಟ್ಗಳು ಒಂದು ಕಡೆ ಪೂರಕ ಆಗ್ಬೋದು, ಇನ್ನೊಂದು ಕಡೆ ಮಾರ್ಕ್ ಆಗ್ಬೋದು. ನೀವು ಅದನ್ನ ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು ಅಷ್ಟೇ. ಆಮೇಲೆ ಮೀಡಿಯಾಗಳ ಮೇಲೆ ಡಿಫಮೇಷನ್ ಹಾಕ್ತೀನಿ, ಕೇಸ್ ಹಾಕ್ತೀನಿ, ನೀವು ಬೇರೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತಾರೆ, ಅವಾಗ ನಿಮ್ಮ ಮೇಲೆ ಡಿಫಮೇಷನ್ ಹಾಕಕ್ಕಾಗಲ್ವಾ? ಕಾನೂನು ಇಲ್ವಾ ಅದು? ನೀವು ಸಮಾಜದಲ್ಲಿ ಒಂದು ಸೆಲೆಬ್ರಿಟಿ ಸ್ಥಾನದಲ್ಲಿರೋರು, ಭಗವಂತ ನಿಮ್ಗೆ ಒಂದೊಳ್ಳೆ ಸ್ಥಾನಮಾನವನ್ನ ಸಮಾಜದಲ್ಲಿ ಕೊಟ್ಟಿದ್ದಾನೆ, ನಾಲ್ಕು ಜನ ಗುರುತಿಸ್ಕೊಳ್ಳುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾನೆ. ಎಲ್ಲೇ ಹೋದ್ರೂ ನಮ್ಮ ಯಾರನ್ನೇ ವ್ಯಕ್ತಿಗಳನ್ನಾದ್ರೂ ಬಿಟ್ಕೊಡುವಂತ ವ್ಯಕ್ತಿತ್ವವನ್ನ ಮಾಡಬಾರ್ದು. ಇದು ನಾನು ಅವ್ರಿಗೆ ಕಿವಿ ಮಾತು ಹೇಳುವಂಥದ್ದು. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಬೇಕು. ನೋಡಿ, ನಮ್ಮಲ್ಲಿ ಮಾನಹಾನಿ ಅಂತ ಕರಿತೀವಿ. ಡಿಫಮೇಷನ್ ಕೇಸ್ ಅಂದ್ರೆ ಮಾನಹಾನಿ ಪ್ರಕರಣಗಳನ್ನು ಯಾವತ್ತು ದಾಖಲಾತಿ ಮಾಡ್ಬೋದು ಅಂದ್ರೆ, ಈಗ ನಾನು ಕ್ಯಾಶುವಲ್ ಆಗಿ ತಗೋತೇನೆ, D boss ನಡೀತಾ ಇರೋದು ಈಗ. Darshan ಅವ್ರದ್ದು ಮಾತಿದ್ರೆ D boss D boss D boss.
Darshan ಅವರ ಮೇಲೆ ನೀವೇನಾದ್ರು ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಟ್ರೆ, ಏನು ಮಾಹಿತಿನೇ ಇರಲ್ಲ, ಯಾವುದೇ ಮಾಹಿತಿಗಳಿಲ್ಲದೆ ಅವರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಟ್ರೆ ನಾವು ಡಿಫಮೇಶನ್ ಕೇಸನ್ನ ಹಾಕೊಳ್ಬೋದು. ಈಗ ಯಾರೋ ಒಬ್ಬ ವ್ಯಕ್ತಿ, ಈ ಯಾವುದೋ ಒಂದು ಬಿಗ್ ಬಾಸ್ ಯಾವುದೋ ಒಂದು ಇದಾಯ್ತು, ಅವರು ಮಕ್ಕಳು ಕಿಡ್ನಾಪರು ಮತ್ತೊಂದು ಮಗದೊಂದು, ಅದು ಎಫ್ ಐ ಆರ್ ಆಗಿರ್ಲಿಲ್ಲ ಅಂದಿದ್ರೆ ನಿಮ್ಮ ಮೇಲೆ ಅವ್ರು ಡಿಫಮೇಶನ್ ಕೇಸ್ ಹಾಕೋಬಹುದು.
ಯಾವ ಒಂದು ಪ್ರಕರಣನ ಇತ್ಯರ್ಥದಲ್ಲಿರುತ್ತೆ, ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ, ಅವ್ರ ಮೇಲೆ ಎಫ್ ಐ ಆರ್ ಇರುತ್ತೆ, ನೀವು ಏನು ವಿಡಿಯೋಗಳನ್ನು ಮಾಹಿತಿಗಳನ್ನು ರವಾನೆ ಮಾಡ್ತೀರಾ ಅದರಲ್ಲಿ ಸತ್ಯಾಂಶಗಳಿದ್ರೆ ಸತ್ಯಾಂಶಗಳಿದ್ರೆ ನೀವು ಖಂಡಿತವಾಗೂ ರಿವೀಲ್ ಮಾಡ್ಕೋಬೋದು. ಮೀಡಿಯಾಗಳ ಮೇಲೆ ಯಾವುದೇ ಬರೋದಿಲ್ಲ, ಡಿಫಮೇಷನ್ ಹಾಕುವಾಗಿಲ್ಲ. ಸತ್ಯಾಂಶ ಇಲ್ಲ, ಏ ಸುಮ್ಮನೆ ಯಾರೋ ಒಬ್ರು ಕೊಲೆ ಮಾಡಿಬಿಟ್ರು, ಇಲ್ಲ ಯಾರೋ ಇಟ್ಕೊಬಿಟ್ಟವ್ರೆ, ರೇಪ್ ಮಾಡಿಬಿಟ್ರು, ಅಲ್ಲ ಅಷ್ಟು ದರೋಡೆ ಮಾಡಿಬಿಟ್ರು, ಇಷ್ಟು ದರ ಏನು ವಿತೌಟ್ ಎವಿಡೆನ್ಸ್ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಯಾರನ್ನ ಹೇಳಿಕೆ ಮಾಡಿಬಿಟ್ಟು ನೀವು ಒಂದು ವಿಡಿಯೋಗಳನ್ನು ಮಾಡಿಬಿಟ್ಟಿರ್ತಾರಲ್ಲ, ಆ ಥರ ಇಲ್ಲ ಸಲ್ಲದ ವಿಡಿಯೋಗಳನ್ನ ಮಾಡಿದಾಗ ಖಂಡಿತ ಡಿಫಮೇಷನ್ ಆಗುತ್ತೆ. ಅದನ್ನು ತಿರ್ಗ್ಸಾಕಕ್ಕೆ ಇನ್ನೊಂದು ವಿಡಿಯೋ ಮಾಡಿರ್ತಾರೆ, ಅದು ಸತ್ಯಾಂಶನೇ ಆಗುತ್ತೆ. ಆ ವಿಡಿಯೋಗಳೇ ಎವಿಡೆನ್ಸು ನಮ್ಮ ಕೋರ್ಟಲ್ಲಿ, ವಿಡಿಯೋಗ್ರಫಿನೇ ಎವಿಡೆನ್ಸ್. ಹಂಗಾಗಿ.
ಯಾವುದೇ ಪ್ರೆಸ್ ಅವ್ರಿಗೆ, ಟಿ ವಿ ಅವ್ರಿಗೆ, ನ್ಯೂಸ್ ಪೇಪರ್ ಅವ್ರಿಗೆ ಎಲ್ಲರಿಗೂ ಅಷ್ಟೇ, ಸತ್ಯಾಂಶ ಇತ್ತು ಅಂದ್ರೆ ಖಂಡಿತ ಮಾಡ್ಬೋದು, ವಿತ್ ಎವಿಡೆನ್ಸ್ ಇರುತ್ತೆ ನಿಮ್ಮ ಹತ್ರ. ಡಿಫಮೇಷನ್ ಕೇಸ್ ಹಾಕಿದಾಗ ಅಷ್ಟೇನ ವೆಕೇಟ್ ಮಾಡ್ಕೊಂಡು ಹೋಗಿ ನೀವು ಫೈಟ್ ಮಾಡ್ಕೊಳ್ಬೋದಾಗ್ತದೆ. ನಿಮ್ಮಲ್ಲಿ ಏನು ಮಾಹಿತಿಗಳಿಲ್ಲ ಅಂದ್ರೆ, ಈಗ ಯಾರೋ ಒಬ್ರು ವ್ಯಕ್ತಿ ವಿರುದ್ಧ ಯಾರೋ ಏಕೈಕಿ ವಿಡಿಯೋಗಳು ಮಾಡ್ಬಿಡ್ತಾರೆ, ಗಂಡ ಹೆಂಡತಿ ಜಗಳದಲ್ಲಿ ಮಾಡ್ಬಿಡ್ತಾರೆ, ಕೋರ್ಟಲ್ಲಿ ಇಮಿಡಿಯೇಟ್ ನನಗೇನು ಸೂಟೇ ಇದಾಗಿಲ್ಲ, ಏನು ದಾಖಲಾತಿಗಳೇ ಇಲ್ಲ, ಬಟ್ ನಮ್ಮ ಹೆಸರನ್ನ ಮಿಸ್ಲೀಡ್ ಮಾಡ್ತಿದ್ದಾರೆ ನ್ಯೂಸ್ ಅವರು, ಒಂದು ಸ್ಟೇ ಮಾಡಿ ಅಂದ್ಬಿಟ್ರೆ ನಮ್ಮ ಕೋರ್ಟು ಎಂಟ್ರಿ ಮಾಡೋದನ್ನ ಖಂಡಿತ ಪಾಸ್ ಮಾಡ್ಬಿಡುತ್ತೆ, ಸ್ಟೇ ಮಾಡ್ಬಿಡುತ್ತೆ, ಇವರ ಹೆಸರನ್ನ ಬಳಕೆ ಮಾಡೋ ಹಾಗಿಲ್ಲ ನೀವು ಅಂತ, ಅದನ್ನ ಸ್ಟೇ ಅಂತೀವಿ, ಸ್ಟೇ ಮಾಡ್ತಾರೆ. ಸತ್ಯಾಂಶಗಳಿತ್ತು ಅಂದ್ರೆ ವೆಕೇಟ್ ಮಾಡ್ಬಿಟ್ಟು ರಿವೀಲ್ ಮಾಡೋದಕ್ಕೂ ಕೋರ್ಟೆ ಅವಕಾಶ ಮಾಡ್ಕೊಡುತ್ತೆ. ಸತ್ಯಾಂಶಗಳಿರ್ಬೇಕು, ಯಾವುದೇ ವಿಡಿಯೋಗಳನ್ನ ಮಾಡ್ಬೇಕು ಅಂದ್ರೆ ಸತ್ಯಾಂಶಗಳಿದ್ದ ಸಂದರ್ಭದಲ್ಲಿ ನೀವು ಯಾರಿಗೂ ಹೆದರ್ಬೇಕಾಗಿಲ್ಲ, ಆರಾಮ್ ನ್ಯೂಸ್ ಅನ್ನ ಮಾಡ್ಬೋದು.